ಜೆ ಎನ್ನುವರ ಆಕೆಯ ವಿರುದ್ಧ ಎಫ್ ಐ ಆರ್ ದಾಖಲಾಗಿದೆ. ಕ್ರಿಮಿನಲ್ ಮೊಕದ್ದಮೆ ಹಾಗೂ ಫೋರ್ ಟ್ವೆಂಟಿ ಕೇಸು, ಚೀಟಿಂಗು, ಹಣ ಸುಲಿಗೆ ಹಾಗೂ ಪ್ರಾಣ ಬೆದರಿಕೆ. ಈಗ ನಾನ್ ಬೇಲಬಲ್ ಇದೆ. ಈಕೆ ಬಂಧನದ ಭೀತಿಯಲ್ಲಿ ಮೊಬೈಲ್ ಸ್ವಿಚ್ ಆಫ್ ಆಗಿದೆ, ಪ್ಲಸ್ ಮನೆಯಲ್ಲಿ ಕೂಡ ಇಲ್ಲ. ಸೊ ಏನಾಗಿದೆ, ಪೊಲೀಸರಿಗೆ ಈ ವೇದಿಕೆ ಮುಖೇನ ನಾನು ಒಂದು ಹೇಳ್ತೀನಿ, ಈ ಕಮಿಷನರ್ ಆಫೀಸಿಂದ ಈಗ ತಾನೇ ಬರ್ತಾ ಇದ್ದೀನಿ, ಇಲ್ಲೇ ಇದ್ದೀನಿ ನಾನು ಕಮಿಷನರ್ ಆಫೀಸ್ ಇನ್ನು ಇನ್ನು ಸ್ವಲ್ಪ ಮುಂದೆ, ಯಾಕೆಂದ್ರೆ ಇಲ್ಲೇ ಇದ್ದೀನಿ ಈಗ ಹತ್ತು ನಿಮಿಷಗಳ ಕಾಲ, ಯಾಕೆಂದ್ರೆ ಇಷ್ಟೊತ್ತು ಭೇಟಿ ಆದ ಮಾಡಲಿಕ್ಕೆ ಆಗಲಿಲ್ಲ, ಯಾಕೆಂದ್ರೆ ಅವರು ಇವತ್ತು ರಜಾದಲ್ಲಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಪೊಲೀಸರಿಗೆ ಮನ್ ಮನವಿ ಮಾಡ್ತೀನಿ, ದಯವಿಟ್ಟು ಆಕೆ ಬೆಂಗಳೂರು ಬಿಟ್ಟು ಹೋಗೋಕಿನ ಮುಂಚೆ ದಯವಿಟ್ಟು ಬಂಧನ ಮಾಡಿ, ದಯವಿಟ್ಟು ಆಕೆಯನ್ನು ಜೈಲಿಗೆ ಕಳಿಸುವಂತ ಈ ಕಸ್ಟಡಿಗೆ ತಗೊಂಡು ಇನ್ವೆಸ್ಟಿಗೇಷನ್ ಮಾಡಿ. ಏಕೆಂದ್ರೆ ಇದು ಬಹಳ ಗಂಭೀರವಾದ ಆರೋಪ. ಈ ಕರ್ನಾಟಕದಲ್ಲಿ ಒಂದು ತೀರ್ಪು ಇಡೀ ದೇಶಕ್ಕೆ ಮಾದರಿ ಆಗಬೇಕು ಅಂತ ಹೇಳ್ತೀನಿ. ಕರ್ನಾಟಕ ಅಂದ್ರೆ ಹೋರಾಟ, ಹೋರಾಟ ಅಂದ್ರೆ ಕರ್ನಾಟಕ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಈಕೆ ಆಕೆ ಮಾಡಿರ್ತಕ್ಕಂಥದ್ದು ಹೇಳೆ ಹೇಳಾಗಿ ಹೇಳ್ತೀನಿ. ಈಗಾಗಲೇ ಆಕೆ ಒಂದು ಎರಡು ಮದುವೆ ಆಗಿ ನನಗೆ ನನ್ನ ಜೊತೆ ಒಂದು ಮದುವೆಯ ಚೆಲ್ಲಾಟ ಆಡಿ ಅನಧಿಕೃತವಾಗಿ ಎಲ್ಲ ಒಂದು ದೇವಸ್ಥಾನಕ್ಕೆ ಕರ್ಕೊಂಡೋಗಿ ನನ್ನ ನನ್ನ ಮದುವೆ ಆಗ್ತೀನಿ ಆಗ್ತೀನಿ ಅಂತ.
ಈಗ ಮಂಜುನಾಥ್ ಅವರೇ, ಮೊದಲನೇದಾಗಿ ನಿಮ್ಮದು ಅವ್ರದ್ದು ಪರಿಚಯ ಯಾವಾಗ ಆಯಿತು, ಯಾವ ಇಸ್ವಿಯಲ್ಲಿ ಆಯಿತು, ಹೇಗೆ ಆರಂಭ ಆಯಿತು, ಸ್ನೇಹ ಯಾವಾಗ ಆಯಿತು ಅನ್ನೋದ್ರ ಬಗ್ಗೆ ಒಂದಿಷ್ಟು ಜನರಿಗೆ ಸಾಕಷ್ಟು ಕುತೂಹಲ ಇದ್ದೇ ಇರುತ್ತೆ. ಯಾವಾಗ ಆರಂಭ ಆಯಿತು ಅಂತ.
ಈಗ ಒಂದು ಕ್ಲಾರಿಫಿಕೇಶನ್ ಕೊಡ್ಲಿಕ್ಕೆ ಹೇಳ್ತೀನಿ. ಆಕೆ ಹೇಳ್ತಾರೆ ನನಗೆ ಆಕೆನೇ ಕೆಲಸ ಕೊಡ್ಸಿದೀನಿ ಅಂತ. ಆಯ್ತು, ಆಕೆ ಡೇಟ್ ಆಫ್ ಜಾಯ್ನಿಂಗ್ ಏನು, ನನ್ನ
ಇಲ್ಲ ಅದು ಕೆಲಸದ ವಿಚಾರ ಆಮೇಲೆ ಮಾತಾಡೋಣ,
ಹೇಳ್ತೀನಿ. ನನ್ನ ನನ್ನ ಆಕೆ ಪರಿಚಯ, ನಾನು ಎಚ್ ಆರ್ ಮ್ಯಾನೇಜರ್ ಆಗಿ ಕೆಲಸ ಮಾಡ್ತಾ ಇರ್ತೀನಿ. ಆಕೆನು ನನ್ನ ಅಂಡರ್ ಅಲ್ಲಿ ಎಚ್ ಆರ್ ಅಸೋಸಿಯೇಟ್ ಆಗಿ ಬರ್ತಾಳೆ. ಎಚ್ ಆರ್ ಅಸೋಸಿಯೇಟ್ ಆಗಿ ನನಗೆ ಆಕೆ ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ನನಗೆ ಪರಿಚಯ ಆಗ್ತಾಳೆ. ಪರಿಚಯ ಏನಾಗುತ್ತೆ, ಯಾಕೆ ಅತ್ಯಂತ ಸಲಿಗೆಯಿಂದ ನೋಡಿ ಡಾಕ್ಯುಮೆಂಟ್ಸ್ ತೋರಿಸ್ತೀನಿ. ಯಾಕೆ ನನಗೆ ಏನೇ ಮಾತಾಡಕ್ ಹೋದ್ರು ಮೇನ್ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್. ಯಾಕೆಂದ್ರೆ ಈಗ ಇನ್ನೊಂದು ಹೇಳ್ತೀನಿ, ಡಾಕ್ಟರ್ ಬಾಬಾ ಸಾಹೇಬರ ಕಾನ್ಸ್ಟಿಟ್ಯೂಷನ್ ಕೊಟ್ಟಿದಾರಲ್ಲ, ಇದ್ರ ಮೇಲೆ ನಾನು ನನಗೆ ಕಾನೂನು ಪ್ರಕಾರ ಜಯ ಆಗಿದೆ ಹೊರತು ಬೇರೆ ಇನ್ಯಾರೋ ನನ್ನ ಪರಿಸ್ಥಿತಿಯಲ್ಲಿದ್ರೆ ನನ್ನ ನನ್ನ ಕುಟುಂಬದವರು ಹೇಳ್ತೀನಲ್ವಾ, ಒಂದೆಲ್ಲ ಗಾನ್ವಿಗೆ ಜಾನ್ವಿ ಕೇಸಲ್ಲಿ ಏನಾಯ್ತು, ಗಂಡ ಅಮ್ಮ ಫಸ್ಟ್ ನೈಟಲ್ಲಿ ಮುಟ್ಟದ ಹಿಂಡ್ ಗಂಡ ಅಂತ ಹೇಳಿದ ತಕ್ಷಣ ಇಮಿಡಿಯೇಟ್ ಆಗಿ ಹೋದ್ರು. ಆ ನಂತರ ಏನಾಯ್ತು, ಕ್ಲಾರಿ ಎಲ್ಲ ಇನ್ವೆಸ್ಟಿಗೇಷನ್ ಆದ ನಂತರ ಆಕೆಗೆ ಯಾರೋ ಒಂದು ಲವ್ ಅಫೇರ್ ಇತ್ತು ಅಂತ. ಯಾಕೆ ಆಗಿರ್ಬೋದು, ಗಂಡು ಮಕ್ಕಳಿಗೆ ಎಲ್ಲ ಒಂದ್ ಕಡೆ ಹೋದಾಗ ಒಂದು ಏನಂದ್ರೆ ನೆಗ್ಲಿಜೆನ್ಸಿ ಮಾಡ್ತಾರೆ. ಈಗ ನಾನೇ ಈಗ ನೋಡಿ, ನಾನು ಕೊಟ್ಟು ಪ್ರಕರಣ ಇಪ್ಪತ್ತೈದು ದಿನಗಳಾಗಿತ್ತು, ಯಾರು ನನ್ನ ನನ್ನ ಕಂಪ್ಲೇಂಟ್ ಕೂಡ ತಗೊಳಕ್ಕೆ, ಯಾಕೆಂದ್ರೆ ಯಾರು ರೆಡಿ ಇರಲಿಲ್ಲ. ಏನಾಯಿತು, ಈಗ ಈ ಪ್ರಕರಣ ಎಲ್ಲಿಗೆ ಇಂದ ಬಂತು ಅಂದ್ರೆ ಮಾಧ್ಯಮದ ಮುಖೇನ ತಾವು ನಾನು ಬಂದು ನಿಮ್ಮಲ್ಲಿ ಮನವಿ ಮಾಡಿದಾಗ ಪ್ಲಸ್ ನಮ್ಮ ಜನದ ಜನರ ಒತ್ತಾಯ ಹಾಗೂ ಮಾನವ ಹಕ್ಕುಗಳು ಎಲ್ಲರೂ ಸೇರ್ಕೊಂಡ ನಂತರ ಅವ್ರಿಗೇನಾಯ್ತು, ಇಲ್ಲ ಇವನು ಹುಡುಗ ಹೇಳ್ತಾರಾದ್ರು ಏನೋ ಒಂದಿದೆ, ಆಕೆನೇ ಫ್ರಾಡು ಅಂತ ಹೇಳಿ ನನಗೆ ಈ ನಿನ್ನೆ ಈಗ ಆಕೆ ಮೇಲೆ ಎಫ್ ಐ ಆರ್ ಮಾಡಿ ನನಗೆ ಒಂದು ಮೊದಲ ಜಯ ಅಂತ ಹೇಳಿ
ಮಂಜುನಾಥ್ ಅವ್ರು, ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, ಆರಾಮಾಗಿ ಕೂಲಾಗಿ ಮಾತಾಡಿ, ಯಾವುದೇ ಕಾರಣಕ್ಕೂ ಟೆನ್ಷನ್ ತಗೋಬೇಡಿ. ಏನಾಗಿದೆ ಅಂದರೆ ಕುಲಂಕುಷವಾಗಿ ಮೊದಲಿಂದ ಎಲ್ಲಿಂದ ಆರಂಭ ಆಯಿತು, ಹೇಗೆ ಆರಂಭ ಆಯಿತು ಅನ್ನೋದನ್ನು ಕಂಪ್ಲೀಟಾಗಿ ಜನರ ಮುಂದೆ ಇಟ್ಟಂಥ ಸಂದರ್ಭದಲ್ಲಿ ಗೊತ್ತಾಗ್ಬಿಡುತ್ತೆ. ಸೊ ನೀವು ಇಲ್ಲಿಂದ ಅಲ್ಲಿ ಹೋದ್ರೆ, ಅಲ್ಲಿಂದ ಇಲ್ಲಿ ಹೋದ್ರೆ ಜನಗಳಿಗೆ
ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನನ್ನ ಅಂಡರಲ್ಲಿ ಎಚ್ ಆರ್ ಅಸೋಸಿಯೇಟ್ ಆಗಿ ನನ್ನ ಹತ್ರ ಬರ್ತಾರೆ.
ವಿಂಡೋ ತಗೊಳ್ಳಿ,
ಈಕೆ ಈಕೆನ ನಾನು ಈಕೆನ ನಾನು ಎಲ್ಲರ ಹತ್ರ ಯಾವ ಥರ ನನಗೆ ರಿಪೋರ್ಟಿಂಗ್ ಮಾಡ್ತಾರೋ ಈಕೆನೂ ಅದೇ ಅದೇ ರೀತಿ ಒಂದು ರಿಪೋರ್ಟಿಂಗ್ ಮಾಡ್ತಾ ಹೋಗ್ತಾಳೆ. ಸಲಿಗೆ ಜಾಸ್ತಿ ಆಗುತ್ತೆ ನೋಡಿ. ಆಕೆನ ನನಗೆ ಪ್ರಪೋಸ್ ಮಾಡಿರೋದು ಕೂಡ ದಾಖಲಾತಿಗಳ ಸಮೇತ ಹೇಳ್ತೀನಿ, ಯಾಕೆಂದ್ರೆ ನಾನು ಯಾವುದು ದಾಖಲೆಗಳಿಲ್ಲದೆ ಮಾತಾಡಲ್ಲ.
ಓಕೆ,
ಈಗ ನೋಡಿ ಆಕೆನ ಏನಂತ ಮೆಸೇಜ್ ಮಾಡಿದ್ದಾರೆ, ಇಲ್ಲಿ ನಾನು ದಾಖಲಾತಿಗಳ ಸಮೇತ ತೋರಿಸ್ತಾ ಇದೀನಿ ನೋಡಿ. ನಾನೇನಂತ ಹಾಕಿ ತೋರಿಸಿ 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 ಆಕೆ ಇಲ್ಲಿ ನೋಡಿ, ಆಕೆನ ಏನಂತ ಮಾಡಿದ್ದಾರೆ ಈಗ ನೋಡಿ, ಎಲ್ಲ ಜನ ನೋಡಬೇಕು.
ಎಸ್, ನೀವೇ ತೋರಿಸಿ. ಹ್ಮ್ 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 ಆ ಕಡೆ ವಿಂಡೋ ವಿಂಡೋ ಕರೆಕ್ಟಾಗಿ.
ಈಗ ನೋಡಿ,
ಹಾಂ ಹಾಂ ಡನ್.
ಈಗ ನೋಡಿ ಆಕೆನ ನನಗೆ ಮೆಸೇಜ್ ಮಾಡಿರೋದು. ಸೊ ಏನಾಗಿದೆ, ಈ ಸಲಹೆ ಬಂದು ಪ್ರೇಮಕ್ಕೆ ಕನ್ವರ್ಟ್ ಆಗುತ್ತೆ, ಪ್ರೇಮ ಆಗುತ್ತೆ.
ಹಾಂ ಹ್ಮ್ ಹ್ಮ್
ನನ್ನ ಹತ್ರ ಹಂತ ಹಂತವಾಗಿ ನನ್ನ ಹತ್ರ ಏನೇನು ಬರಬೇಕಾಗಿತ್ತು, ನನ್ನ ಹತ್ರ ಏನೇನು ಸೇವಿಂಗ್ ಮಾಡಿದ್ದೀನಿ ಅದೆಲ್ಲ ಹಂತ ಹಂತವಾಗಿ ಇವರು ಒಪ್ಪಿಕೊಂಡು ಹೋಗ್ತಾರೆ.
ಓಕೆ,
ಇದೇನಾಗುತ್ತೆ, ಒಂದು ಸೆಪ್ಟೆಂಬರ್ ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಸೆಪ್ಟೆಂಬರ್ ಇಪ್ಪತ್ತ ಐದು ಸೆಪ್ಟೆಂಬರ್ ಮೂರು ಸ ಎರಡು ಸಾವಿರದ ಇಪ್ಪತ್ತೈದರಂದು ನನ್ನ ಕೈವಾರ ದೇವಸ್ಥಾನ ಕರ್ಕೊಂಡು ಹೋಗ್ತಾರೆ.
ತೋರಿಸಿ ಈಗ. ಹಾಂ ಓಕೆ. ಹ್ಮ್ ಹ್ಮ್
ನೋಡಿ, ಕೈವಾರ ದೇವಸ್ಥಾನ ಕರ್ಕೊಂಡು ಹೋಗಿ ಏನು ಮಾಡ್ತಾರೆ, ಮದುವೆ ಮದುವೆ ಆಗ್ತೀನಿ ನಾನು ಕಾನೂನು ಪ್ರಕಾರ ಅಂತ ಹೇಳ್ತಾರೆ.
ಅದನ್ನು ಜೂಮ್ ಮಾಡಿ. ಓಕೆ, ತೋರಿಸಿದ ಮೇಲೆ ಜೂಮ್ ಮಾಡಿ ಒಂದು ಸ್ವಲ್ಪ. ಓಕೆನಾ? ತೋರಿಸಿ ಸರ್ ಅಲ್ಲಿ.
ನೋಡಿ, ನನ್ನನ್ನು ಮದುವೆ ಆಗ್ತೀನಿ ಅಂತ ಆಕೆ ಹೇಳ್ತಾರೆ, ಆಯಿತಾ.
ಹ್ಮ್ ಹ್ಮ್
ಈಗ ಈಗ ಇದು ನಾನು ಕೈವಾರ ದೇವಸ್ಥಾನಕ್ಕೆ ಹೋಗ್ತೀವಿ.
ಓಕೆ. ಹ್ಮ್
ಕೈವಾರ ದೇವಸ್ಥಾನಕ್ಕೆ ಸೆಪ್ಟೆಂಬರ್ ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ನಾವು ಹೋಗ್ತೀವಿ.
ಓಕೆ.
ಅಲ್ಲಿ ಏಕೆಂದರೆ ಆಡಳಿತ ಮಂಡಳಿ ಆಗಿರ್ಬೋದು ಎಲ್ಲರೂ ಹೇಳ್ತಾರೆ, ಹ್ಞೂ ಆಡ ಆಡಳಿತ ಮಂಡಳಿ ಎಲ್ಲರೂ ಹೇಳ್ತಾರೆ.
ಹ್ಮ್ ತೋರಿಸಿ ತೋರಿಸಿ ಅಲ್ಲಿ. ಹಾಂ, ನೀವು ತೋರಿಸಿ, ಹಾಗೆ ಮಾತಾಡಿ. ಓಕೆ, ಜೂಮ್.
ಹಾಂ, ಈಗ ನೋಡಿ, ಈಗ ನಾವಿಬ್ಬರು ಪ್ರೇಮ ಮಾಡ್ಕೊಂಡು ಪ್ರೀತಿ ಆಗಿತ್ತು, ಪ್ರೇ ಪ್ರೇ ಪ್ರೀತಿ ಪ್ರೇಮ ಆಗಿತ್ತು, ಎಲ್ಲ ಆಯಿತು.
ಹ್ಮ್
ಈಗ ಏನಾಯಿತು, ಈಗ ಸೆಪ್ಟೆಂಬರ್ ಮೂರು ನಾನು ಆಕೆ ನಮ್ಮ ತಂದೆ ತಾಯಿನ, ಯಾಕೆಂದರೆ ಅವ್ರು ಏನು ಮಾಡ್ತಾರೆ, ಕರ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್
ಕರ್ಕೊಂಡು ಹೋದ ನಂತರ ಯಾಕೆಂದರೆ ದೇವಾಲಯದಲ್ಲಿ ಆಡಳಿತ ಮಂಡಳಿ ಇರ್ತಾರೆ, ಆಧಾರ್ ಕಾರ್ಡ್ಸು, ಆಮೇಲೆ ನನ್ನ ಆಕೆ ಡೇಟ್ ಆಫ್ ಬರ್ತ್ ಸರ್ಟಿಫಿಕೇಟ್ಸು ಎಲ್ಲ ಕೇಳ್ತಾರೆ.
ಓಕೆ. ಹ್ಮ್
ಆಕೆ ಆಕೆ ಕುಟುಂಬದವರು ನಿರಾಕರಣೆ ಮಾಡ್ತಾರೆ. ಯಾಕೆ ನಿರಾಕರಣೆ ಮಾಡ್ತಾರೆ ಅಂದರೆ, ಆಕೆದು ಎರಡು ಮದುವೆ ಆಲ್ರೆಡಿ ಆಗಿರುತ್ತೆ, ಇನ್ನೆಲ್ಲಿ ನನ್ನ ಬಣ್ಣ ಬಯಲಾಗುತ್ತೋ ಅಂತ ಆಕೆ ಆಗಲಿಲ್ಲ.
ಹ್ಮ್ ಹ್ಮ್
ಆ ನಂತರ ಏನಾಯಿತು, ಆಯಿತು ಸರಿ ಹೋಯ್ತು ಅಂತ ಹೇಳಿ ಆರ ಎಲ್ಲ ಬದಲಾಯಿಸ್ಕೊಂಡ್ವಿ.
ಓಕೆ.
ಅಲ್ಲೇನಾದ್ರು ಅರ್ಚಕರನ್ನ ಹೇಳ್ತಾರೆ, ನಾವು ನಮ್ಮ ದೇವಸ್ಥಾನದ ಅರ್ಚಕರಿಂದ ಮಾಡಿಸ್ಲಿಕ್ಕೆ ಆಗಲ್ಲ ಯಾವುದೇ ಕಾರಣಕ್ಕೂ, ಯಾಕಂದ್ರೆ ನಮಗೆ ಕಾನೂನು ಯಾಕಂದ್ರೆ ಇಲ್ಲಿ ಒಪ್ಪಲ್ಲ, ಯಾಕಂದ್ರೆ ನಾನು ಆಡಳಿತ ಮಂಡಲದಿಂದ ಸ್ಯಾಲ್ರಿ ತೊಗೊತಾ ಇರ್ತೀನಿ, ಸಂಬಳ, ನನಗೆ ಈ ಅಡ್ಮಿನಿಸ್ಟ್ರೇಷನ್ ಏನು ಹೇಳಿರ್ತಾರೋ ಆ ಚೌಕಟ್ಟಲ್ಲಿ ನಾವು ಕೆಲಸ ಮಾಡ್ತೀವಿ ಅಂದಾಗ ಇವ್ರೇನು ಮಾಡ್ತಾರೆ, ಇವರು ಅಲ್ಲಿ ಪರಿಚಯಸ್ಥರು ಯಾರೋ ಯಾರೋ ಇದಾರೆ ಗೊತ್ತಿಲ್ಲ, ಅವ್ರ ಹತ್ರ ಇಲ್ಲ ಮಾಡ್ಕೊಂಡು ಹೋಗ್ಬೇಡ ನಾವು ಅಂತ ಹೇಳಿ ನಾನು ಮಾಡ್ಕೊಂಡು ಹೋಗಿ ಈಕೆ ಮನೆ ವಿಲ್ಸನ್ ಗಾರ್ಡನ್ನು ಜೆ ಕೆ ಪುರದಲ್ಲಿ ಆಕೆ ಅತ್ತೆ ಮಾವ ಮನೆ ಅದು, ಪಾಪ ಅವ್ರಿಗೆ ಹನ್ನೆರಡು ವರ್ಷದಿಂದ ಬಾಡಿಗೆ ಕೊಡದೇ ಇರ್ತಾರೆ, ನನ್ಗೆ ಗೊತ್ತಿರಲ್ಲ ವಿಚಾರ, ಆಕೆ ಕರ್ಕೊಂಡು ಹೋಗ್ಬಿಡ್ತಾರೆ.
ಹೌದು. ಹ್ಮ್ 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 ಹೌದು. ಹ್ಮ್ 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 ಓಕೆ.
ಕರ್ಕೊಂಡೋಗಿ ಹೇಳ್ತಾರೆ, ಇಲ್ಲ ವಾರದಲ್ಲಿ ನಾವು ರಿಜಿಸ್ಟ್ರೇಷನ್ ಆಗೋಣ, ಚಿಕ್ಕಬಳ್ಳಾಪುರದಲ್ಲಾದ್ರೂ ಆಗೋಣ ಪರವಾಗಿಲ್ಲ, ಇಲ್ಲ ಶಾಂತಿನಗರದಲ್ಲಿ ಆಗಾದ್ರೂ ಆಗೋಣ ಅಂತಾರೆ. ಅಪ್ಲಿಕೇಶನ್ ತೊಗೊಂಬರ್ತೀನಿ, ಅಪ್ಲಿಕೇಶನ್ ತೊಗೊಂಡ ನಂತರ ಮತ್ತೆ ಹೇಳ್ತೀನಿ ಈ ವಾರ ಬೇಡ ನೆಕ್ಸ್ಟ್ ವಾರ ಬೇಡ ಅಂತ ಹಂಗೆ ದಿನಗಳ ಮುಂದೆ ಓಡಿಸ್ಕೊಂಡು ಹೋಗ್ತಾರೆ.
ಓಕೆ.
ನನಗೊಂದು ದಿನ ಯಾಕೆಂದ್ರೆ ನಾನೇ ಕೇಳ್ತೀನಿ, ಸ್ವಯಂ ದಾಖಲೆಗಳು ಕೊಡಿ ದಯವಿಟ್ಟು, ಯಾಕೆ ನಾನೇ ಹೋಗಿ ರಿಜಿಸ್ಟರ್ ಮಾಡಿಸ್ತೀನಿ, ಏನಿಲ್ಲ ಅದಲ್ಲಿ, ಯಾಕೆಂದ್ರೆ ಸಿಂಪಲ್ ಆಧಾರ್ ಕಾರ್ಡ್ಸು, ನನ್ನ ನಿನ್ನ S L C marks cards, ತಂದೆ ತಾಯಿ ಆಧಾರ್ ಕಾರ್ಡ್ ತೊಗೊಂಡ್ರೆ ರಿಜಿಸ್ಟರ್ ಆಗುತ್ತೆ, ಆಮೇಲೆ ಸಾಕ್ಷಿಗೆ ಅಂತ ಒಂದಿಬ್ಬರು ಕರ್ಕೊಂಡು ಹೋಗ್ಬೇಕು ಅಂತ ಹೇಳ್ತೀನಿ.
ಹ್ಮ್ ಹ್ಮ್ ಹ್ಮ್
ಆಕೆ ಏನು ಹೇಳ್ತಾರೆ, ಡೈಲಿ ಒಂದೊಂದು ಕತೆ, ಈಗ ದಿನ ಚೆನ್ನಾಗಿಲ್ಲ, ನಾಳೆ ದಿನ ಚೆನ್ನಾಗಿಲ್ಲ, ಈಗ ನೋಡಿ ಇದು ಎಫ್ I R copy, ನಾಳೆ ದಿನ ಚೆನ್ನಾಗಿಲ್ಲ, ಈ ಥರ ಏನು ಹೇಳ್ತಾರೆ, ನನಗೆ ದಿನನಿತ್ಯ ಯಾಕೋ ಒಂಥರ ಡೌಟ್ ಆಗುತ್ತೆ.
ಕೊಡಿ ಅದು ಒಂದು ನಿಮಿಷ. ಹ್ಮ್ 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 ಓಕೆ.
ಆ ನಂತರ ಏನಾಗುತ್ತೆ, ಈಗ ಎಮ್ ಎಲ್ ಸಿ ಎಲೆಕ್ಷನ್ಸ್ ಬರುತ್ತೆ, ಯಾವುದು ನಮ್ಮ ಅಪ್ಲಿಕೇಶನ್ಸ್ ಆಗಬೇಕು ಗ್ರಾಜುಯೇಟ್ ಎಲೆಕ್ಷನ್ಸ್ಗೆ.
ಓಕೆ. ಹ್ಮ್ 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 ಓಕೆ.
ಆಗ ಗ್ರಾಜುಯೇಟ್ ಎಲೆಕ್ಷನ್ಸಲ್ಲಿ ಈಗ ಏನಂತಾರೆ, ಯಾಕಂದರೆ ಸರ್ಟಿಫಿಕೇಟ್ಸ್ ಇಲ್ಲ ಇಲ್ಲ ಅಂದರೆ ಆಗಲ್ಲ, ಸರ್ಟಿಫಿಕೇಟ್ ಈಕೆ ಹತ್ರ ಯಾವಾಗಿಲ್ಲ ಅಂತ ಗೊತ್ತಾಗುತ್ತೆ ಅಂತ ದಾಖಲೆ ತೊಗೊಂಡಾಗ ನಂಗೆ ಗೊತ್ತಾಗುತ್ತೆ.
ಹ್ಮ್ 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 ಹಾಂ, ಓಕೆ
ದಾಖಲೆ ತಗೊಂಡಾಗ ಗೊತ್ತಾಗುತ್ತೆ ಈಕೆ ಹತ್ರ ಸರ್ಟಿಫಿಕೇಟ್. ಸರ್ ನಾನು ಕೊಡ್ತೀನಿ, ಎಲ್ಲ ವಾಟ್ಸಪ್ ಮಾಡ್ತೀನಿ, ಹಾಂ ಸರ್ಟಿಫಿಕೇಟ್ಸ್ ಎಲ್ಲ ನಾನು ವಾಟ್ಸಪ್ ಮಾಡ್ತೀನಿ ಕೊಡಿ.
ಓಕೆ ಡನ್, ಓಕೆ.
ಏನಾಗುತ್ತೆ, ಈಕೆ ಹತ್ರ ಡಾಕ್ಯುಮೆಂಟ್ಸ್ ಇಲ್ಲ ಅಂತ ನಂಗೆ ಯಾವಾಗ ಗೊತ್ತಾಗುತ್ತೆ, ಗೊತ್ತಾಗಿದ್ದ ಕೂಡಲೇ ಏನು ಮಾಡ್ತಾರೆ, ನನ್ನ ವಿರುದ್ಧ ಏನು ಮಾಡ್ತಾರೆ, ಇವ್ರು ಹೋಗಿ ಅದೇ ಮಹಿಳಾ ಠಾಣೆಯಲ್ಲಿ, ಎಲ್ಲಿ ಎರಡು ಮದುವೆಯಲ್ಲಿ ಸೆಟಲ್ಮೆಂಟ್ ಆಗಿರುತ್ತಲ್ಲ ಅದೇ ಮಹಿಳಾ ಠಾಣೆಯಲ್ಲಿ ನನ್ನ ವಿರುದ್ಧ ಹೋಗಿ ಬೈದಿದ್ದಾರೆ, ನನ್ನ ನನ್ನ ಅಮ್ಮನ ವಿರುದ್ಧ ಅವ್ಯಾಚ ಶಬ್ದಗಳಿಂದ ಹೇಳ್ತಾರೆ.
ಹ್ಞೂ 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 ಓಕೆ. ಹ್ಞೂ ಹ್ಞೂ ಹ್ಞೂ
ಆದ್ರೆ ಅಲ್ಲಿ ಹೋದಾಗ ಕರೆಸ್ತಾರೆ, ನನ್ನ ನನ್ನ ತಮ್ಮ ತಂದೆ ತಾಯಿಗಳನ್ನ ಕರೆಸ್ತಾರೆ. ಕರೆಸಿದಾಗ ಈಕೆ ನಿಜ ಬಣ್ಣ ಅವರೇ ಹೇಳ್ತಾರೆ, ಈಗಾಗಲೇ ಈಕೆ ಎರಡು ಡೈವರ್ಸ್ ಆಗಿರುತ್ತೆ, ಇದೇ ಸ್ಟೇಷನ್ ಸೆಟಲ್ಮೆಂಟ್ ಆಗಿರುತ್ತೆ, ಏನಾಗಿತ್ತು ವಿಚಾರ ಅಂತ ಕೇಳ್ತಾರೆ ಸ್ಟೇಷನಲ್ಲಿ.
ಓಕೆ.
ಅಯ್ಯೋ ಇನ್ವೆಸ್ಟಿಗೇಷನ್ ಫಸ್ಟ್ ನಾನು ಹೇಳ್ತೀನಿ ಸರ್, ಈಕೆ ಅನೇಕ ಮಂದಿ ಜೊತೆ ಚಾಟ್ ಮಾಡ್ತಾ, ಈಕೆ ಇನ್ಸ್ಟಾಗ್ರಾಮ್ ಚಾಟ್ ಇವಾಗಲೂ ತೆಗೆದ್ರೆ ಶ್ರೀಕಾಂತ್ ಪಾಟೀಲ್ ಆಗಿರ್ಬೋದು, ಸುರೇಶ್ ಆಗಿರ್ಬೋದು, ಸೆಂಥಿಲ್ ಆಗಿರ್ಬೋದು, ಸತೀಶ್ ಆಗಿರ್ಬೋದು, ಸರ್ ಇವರೆಲ್ಲ ಇವ್ರು ಹೇಳ್ತಾಳೆ ನಮ್ಮ ಅಣ್ಣ, ನನ್ನ ತಮ್ಮ, ಇಲ್ಲ ನನ್ನ ಸ್ನೇಹಿತ ಅಂತಾರೆ.
ಹ್ಞೂ ಯಾರು ಇವರೆಲ್ಲ? ಹ್ಞೂ
ಆದ್ರೆ ಇನ್ಸ್ಟಾಗ್ರಾಮಲ್ಲಿ ಈಗ ಇನ್ವೆಸ್ಟಿಗೇಷನ್ ಹೋಗ್ತಾ ಇದೆ, ಅದರಲ್ಲಿ ಶ್ರೀಕಾಂತ್ ಪಾಟೀಲ್ ಯಾರು, ಈ ಕಡೆ ಈ ಕುಟ್ಟಿ ಅಲಿಯಾಸ್ ಕುಮಾರ್ ಯಾರು, ಸುರೇಶ್ ಯಾರು, ಸೆಂಥಿಲ್ ಯಾರು, ಆಮೇಲೆ ಇನ್ನೂ ಮತ್ತಿತ್ತರು ಯಾರ್ಯಾರು ಇದ್ದಾರೆ ಅಂತ ಈಗ ಕೂಲಂಕುಷವಾಗಿ ಅಧಿಕಾರಿಗಳು, ತನಿಖಾ ಅಧಿಕಾರಿಗಳು ಇದು ಇನ್ಸ್ಟಾಗ್ರಾಮಲ್ಲಿ ಅದು ಇದು ಮಾಡ್ತಾ ಇದಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಆನಂತರ ನನ್ನ ಫೋನ್ ಐಫೋನ್ ತಗೊಂಡೇ ಹೋಗಿಲ್ಲ, ಆಕೆ ನೀನೇ ತಗೊಂಡ್ ಹೋಗ್ಬಿಟ್ಟಿದ್ಯಾ, ಬ್ಯಾಗಲ್ಲಿ ಪ್ಯಾಕ್ ಮಾಡ್ಕೊಂಡು ಹೋಗಿದೆಯಾ, ಟ್ಯಾಬು ಅಂತಾರೆ, I M E code ಇರುತ್ತೆ.
ಹ್ಞೂ ಏನೇನು ಏನೇನು ಕೊಟ್ಟಿದ್ದೀರಾ ಸರ್ ಗಿಫ್ಟು?
ಸರ್ ನಾನು ಇದುವರೆಗೂ ನೋಡಿ ಆ್ಯಪಲ್ ಫೋನು I ಯಾಕೆಂದ್ರೆ ಕೊಟ್ಟಿದ್ದೆ. ಆಕೆ ಏನು ಹೇಳ್ತಾರೆ, ಬಹಿರಂಗವಾಗಿ ಹೇಳಿದ್ದಾರೆ ಮಾಧ್ಯಮ ಮುಖಾಂತರ, ನಾನೇ ನನ್ನ ಬ್ಯಾಗಲ್ಲಿ ತೊಗೊಂಡು ಹೋಗ್ಬಿಟ್ಟಿದ್ದೀನಂತೆ, ಆಕೆ ಹತ್ರ ಇಲ್ಲ.
ಓಕೆ.
ಆಯಿತು ಲೈವ್ ಲೊಕೇಶನ್ಸು, ಯಾಕೆಂದ್ರೆ ಎಲ್ಲಿ ಲಾಸ್ಟ್, ಯಾಕೆಂದ್ರೆ ಸ್ವಿಚ್ ಆಫ್ ಎಲ್ಲ ಆಗಿದೆ, ಯಾಕೆಂದ್ರೆ ಕೋರ್ಮಂಗ್ಲಲ್ಲಿ ಆಕೆ ಈಗ ಕೋರ್ಮಂಗ್ಲಲ್ಲಿ ಮನೆಗೆ ಲೀಸ್ಗೆ ಅಮೌಂಟ್ ಕೂಡ ನನ್ನ ಹತ್ರನೇ ಇಸ್ಕೊಂಡು ಹೋಗಿ ನನ್ನ ಹತ್ರ ಅಂತ ಅಂತ ಹನ್ನೆರಡು ಲಕ್ಷಕ್ಕೆ ನಾನೇ ಆ ಮನೆ ನೋಡ್ಕೊಂಡ್ ಬಂದಿದ್ದು.
ಹ್ಞೂ ಎಷ್ಟು ಲಕ್ಷ? ಹ್ಞೂ
ಆಕೆ ಯಾಕೆಂದ್ರೆ ಏನು ಮಾಡಿದ್ರೆ ಭಾಳ ಸ್ಮಾರ್ಟು, ಅವ್ರೇನಂದ್ರೆ ಎಲ್ಲ ವೈಟಲ್ಲಿ ತೊಗೊಂತಾರೆ, ಅಂದ್ರೆ ಅಕೌಂಟ್ ಟ್ರಾನ್ಸ್ಫರ್ಸ್ ತೊಗೊಂಡ್ರೆ ಎಲ್ಲಿ ಗೊತ್ತಾಗೋಗುತ್ತೋ ಅಂತ ಹೇಳಿ.
ಓಕೆ. ಹಾಂ ಹಾಂ.
ಆಮೇಲೆ ಈ ಮಲಬಾರ್ ಜ್ಯುವೆಲರೀಸ್ ಹೋದ್ರು ಅಷ್ಟೇ, ಆಕೆ ಆಕೆ ತಾಯಿ ಹೆಸರಲ್ಲೇ ಮಾಡಿಸ್ಕೊಂತಾರೆ.
ಹ್ಞೂ ಹ್ಞೂ
ಯಾಕೆ ಅಂದ್ರೆ ನಮ್ಮ ತಾಯಿ B P L card holder, ನೀನು ಹೆಸರಲ್ಲಿ ಮಾಡಿದ್ರೆ ಇನ್ಕಮ್ ಟ್ಯಾಕ್ಸ್ ಕಟ್ಟಬೇಕಾಗುತ್ತೆ ಅಂತ ಹೇಳಿ ಆಕೆ ತಾಯಿ ಹೆಸರಲ್ಲಿ ಏನ್ ಮಾಡ್ತಾರೆ, ಒಡವೆ ಎಲ್ಲ ಹೆಸರು ಬಿಲ್ ಮಾಡಿಸ್ಕೊಂತಾರೆ.
ಹ್ಞೂ
ಇದು ಒಂದೇ ಅಲ್ದಿರ ಏನ್ ಮಾಡ್ತಾರೆ, ಈಕೆ ಈಗ ನನ್ನ ಮೇಲೆ ಹಾಗೂ ನಮ್ಮ ತಂದೆ ತಾಯಿ ಮೇಲೆ ಇಲ್ಲ ಸಲ್ಲದ ಅದು ಎಲ್ಲ ಮಾಧ್ಯಮಗಳನ್ನ
ಓಕೆ. ಈಗ ಇಲ್ಲಿವರೆಗೂ ಏನೇನು ಗೋಲ್ಡ್ ಕೊಡ್ಸಿದ್ದೀರಾ, ಎಷ್ಟು ಕೊಡ್ಸಿದ್ದೀರಾ?
ಒಂದು ಬ್ರಾಸ್ಲೈಟ್ ಇತ್ತೀಚೆಗೆ ಅಕ್ಟೋಬರ್ ಮಂತಲ್ಲಿ ಕೊಡ್ಸೀನಿ, ಎರಡು ಉಂಗುರ ಕೊಡ್ಸಿದ್ದೀನಿ, ಒಂದು ತಾಳಿ ಚೈನ್ ಕೊಡ್ಸೀನಿ, ಐವತ್ತು ಗ್ರಾಮ್ ಐವ ತಾಳಿ ಚೈನ್ ಅಯ್ಯ ಪಕ್ಕದಲ್ಲಿರೋದು ಐವತ್ತು ಗ್ರಾಮ್ ತಾಳಿ ಚೈನ್ ಕೊಡ್ಸೀನಿ.
ಓಕೆ. ಹಾಂ ಹಾಂ, ಅವೇನಾ ಅವೆಲ್ಲ ಕಾಣಿಸ್ತಾ ಇದೆಯಾ? ಹಾಂ, ಓಕೆ.
ಆ ನಂತರ ಈಗ ಆ ಈಕೆಗೇನು ಶೋಕಿ ಮಾಡ್ತಾರಲ್ಲ, ಆ ಶೋಕಿ ಹಣ ಎಲ್ಲಿಂದ ಬರುತ್ತೆ? ತಂದೆ ಏನು ಕೆಲಸ ಇಲ್ಲ, ತಾಯಿ ಏನು ಕೆಲಸ ಇಲ್ಲ, ಈಕೆನ ಸೋರ್ಸ್ ಆಫ್ ಇನ್ಕಮ್. ತಂದೆಗೆ ಐನೂರು ರೂಪಾಯಿ ಸಾವಿರ ರೂಪಾಯಿ ಬೇಕಂದ್ರೂ ಈಕೆನೇ ಕೊಡ್ಬೇಕು, ಹೆಡ್ ಆಫ್ the family ತರ ಆಗಿದೆ.
ಹ್ಞೂ
ಇನ್ನೊಂದು ಅಣ್ಣ ಒಂದು ಈಗ ಇತ್ತೀಚೆಗೆ ಎಲ್ಲ ಒಂದು ಆರು ತಿಂಗಳಿಂದ ಕೆಲಸ ಮಾಡ್ತಾ ಇದ್ದಾನೆ.
ಹ್ಞೂ.
ಈಗ ಇದ್ರಲ್ಲೆಲ್ಲ ಹೋಗ್ಲಿ, ನನಗೆ ವಂಚನೆ ಮಾಡೋದೆಲ್ಲ ಹೋಗ್ಲಿ, ಏನು ಕಂಪ್ನಿಗಳವ್ರಿಗೂ ಯಾಕಂದ್ರೆ ಎಷ್ಟೋ ನಿರುದ್ಯೋಗಿಗಳು ಕೆಲಸ ಇಲ್ಲದೆ ಇರ್ತಾರೆ.